ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದಲ್ಲಿ ರದ್ದಾದ ಗ್ರಾಮ ಸಭೆ ಕಾರಣ ಕೇಳಿದ್ರೆ ಯಾರೂ ಹೇಳ್ತಾ ಇಲ್ಲ. ಗ್ರಾಮ ಸಭಾ ರದ್ದಿಗೆ ಕಾರಣ ಏನೆಂಬುದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಕಳೆದ ಒಂದು ವರ್ಷದಿಂದ ಗುಡಸ್ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಒಂದು ಗ್ರಾಮ ಸಭಾ ನಡೆಯುವುದಿಲ್ಲ. ಯಾಕೆ ಎನ್ನೋದು ಯಾರಿಗೂ ಗೊತ್ತಾಗ್ತಾನೆ ಇಲ್ಲ. ಇಲ್ಲಿಯ PDO ಸಾಹೇಬ್ರನ್ನ ಕೇಳಿದ್ರೆ ನನಗೇನು ಗೊತ್ತಿಲ್ಲ, ಅಧ್ಯಕ್ಷರನ್ನ ಕೇಳಿಕೊಳ್ಳಿ ಅಂತ ಹಾರಿಕೆ ಉತ್ತರ ನೀಡ್ತಿದ್ದಾರೆ. ಇವತ್ತಿನ ಗ್ರಾಮ ಸಭೆಯಲ್ಲಿ ಯಾವುದೇ ಅಧಿಕಾರಿಗಳಾಗಲಿ ಅಥವಾ ಯಾವುದೇ ಸದಸ್ಯರಾಗಲಿ ಬಂದಿರೋದಿಲ್ಲ. ಇದಕ್ಕೆ ಕಾರಣ ಕೇಳಿದ್ರೆ ಗುಡಸ್ ಗ್ರಾಮ ಪಂಚಾಯಿತಿಯ PDO ಹೇಳ್ತಿದ್ದಾರೆ, ಈಗಿರುವ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಬದಲಾವಣೆ ಆಗೋವರೆಗೂ ಯಾವ ಸದಸ್ಯರು ಕೂಡ ಗ್ರಾಮ ಪಂಚಾಯಿತಿ ಸಭೆಗೆ ಬರುವುದಿಲ್ಲ ಅಂತ ಹೇಳ್ತಿದ್ದಾರೆ. ಬಡ ಕುಟುಂಬದ ST ಸಮಾಜದ ಓರ್ವ ಮಹಿಳೆ ಅಧ್ಯಕ್ಷ ಆಗಿರೋದು ಇಲ್ಲಿರುವ ಸದಸ್ಯರಿಗೆ ಅಥವಾ PDO ಅವರಿಗೆ ಇಷ್ಟವಿಲ್ಲವೇನೋ ಎಂದು ಎನಿಸ್ತಾ ಇದೆ. ಇದೇ ಕಾರಣಕ್ಕಾಗಿ ಕಳೆದ ಒಂದು ವರ್ಷದಿಂದ ಇಲ್ಲಿ ಯಾವುದೇ ಗ್ರಾಮ ಸಭೆ ನಡೆಯುವುದಿಲ್ಲ. ಜಾತೀಯತೆ ಇಲ್ಲಿ ಎದ್ದು ತೋರಿಸಿದೆ. ಅದೇ ಕಳೆದ ತಿಂಗಳಷ್ಟೇ ಮಹಿಳಾ ಗ್ರಾಮ ಸಭೆ ನಡೆಸಬೇಕಾದ್ರೆ ಅಲ್ಲಿ ಅಧ್ಯಕ್ಷರು ಹಾಜರಿರಲಿಲ್ಲ. ಇನ್ನು ಉಳಿದ ಮಹಿಳಾ ಸದಸ್ಯರು ಕೂಡ ಹಾಜರಿರಲಿಲ್ಲ. ಆದರೂ ಆ ಗ್ರಾಮ ಸಭೆಯನ್ನ ಅಚ್ಚುಕಟ್ಟಾಗಿ ನಡೆಸಿದ್ರು. ಆದರೆ ಗ್ರಾಮ ಸಭೆಯನ್ನ ಮಾತ್ರ ಪ್ರತಿ ಸಾರಿ ಇವರು ಮುಂದಕ್ಕೆ ದೂಡುತ್ತಿದ್ದಾರೆ. ಇದಕ್ಕೆ ಕಾರಣ ಏನೆಂಬುದು ಗೊತ್ತಾಗುತ್ತಿಲ್ಲ. ದಯವಿಟ್ಟು ಮೇಲಾಧಿಕಾರಿಗಳು ಈ ಗ್ರಾಮ ಪಂಚಾಯಿತಿಗೆ ಭೇಟಿ ಕೊಟ್ಟು ಇಲ್ಲಿನ ಸಮಸ್ಯೆಯನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕಾಗಿ ನಮ್ಮ ವಾಹಿನಿ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಗ್ರಾಮ ಪಂಚಾಯಿತಿಯ PDO ಸಾಹೇಬ್ರನ್ನ ಯಾವುದೇ ಪ್ರಶ್ನೆ ಕೇಳಿದ್ರೂ ಹಾರಿಕೆ ಉತ್ತರವನ್ನೇ ನೀಡುತ್ತಾರೆ ಹೊರತು ಜನರಿಗೆ ಅನುಕೂಲವಾಗುವ ರೀತಿಯಲ್ಲಿ ಯಾವುದೇ ಒಂದು ಉತ್ತರವನ್ನ ನೀಡುತ್ತಿಲ್ಲ. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ಗುಡಸ್ ಗ್ರಾಮ ಪಂಚಾಯತಿಯಲ್ಲಿ ಸರ್ವಾಧಿಕಾರಿ ಧೋರಣೆ ಎದ್ದು ಕಾಣುತ್ತಿದೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಗುಡಸ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಜನರಿಗೆ ಸಿಗುವ ಸೌಲಭ್ಯ ಸೌಕರ್ಯಗಳನ್ನು ತಕ್ಷಣ ಒದಗಿಸಿ ಕೊಡಬೇಕಾಗಿ ಗ್ರಾಮಸ್ಥರು ಒತ್ತಾಯಿಸುತ್ತಿದ್ದಾರೆ. ಮೇಲಾಧಿಕಾರಿಗಳು ಎಚ್ಚೆತ್ತುಕೊಂಡು ತಕ್ಷಣ ಈ ಗ್ರಾಮ ಪಂಚಾಯಿತಿಯ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಅಂತ ಗ್ರಾಮದ ಯುವಕರು ಹರಿಹಾಯ್ದಿದ್ದಾರೆ. ಈ ಸಮಯದಲ್ಲಿ ದಲಿತ ಮುಖಂಡರಾದ ವಿಠಲ್ ಬಂಗಾರಿ, ಮಹೇಶ್ ಬಂಗಾರಿ, ಕಾಮಣ್ಣ ದೊಡ್ಡನಾಯಕ್, ಶಂಕರ್ ಕಾಂಬ್ಳೆ, ಮಾರುತಿ ಕಾಂಬ್ಳೆ, ಶಿವಾನಂದ್ ಮಾಳ್ಕರಿ, ಯಮನಪ್ಪ ಕಾಂಬ್ಳೆ, ಕೃಷ್ಣ ಖಾತೆದಾರ್, ಮುತ್ತು ಕಾಂಬ್ಳೆ, ಇನ್ನು ಅನೇಕ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವರದಿ ಶಿವಾನಂದ್ BM, RN news, Hukkeri.